ಇಲ್ಲಿ ಪರವಾಗಿಲ್ಲ ಹೇಳೋಣ. ಹೊಸಕೋಟೆ ನಮ್ಮ ಇದೆಲ್ಲ ನಮ್ಮ ಭಾಷೆ ಮೀಡಿಯಾನೇನೆ, ಮೀಡಿಯಾನಲ್ಲಿ ತಪ್ಪಪ್ಪ ಇದ ನಮ್ಮ ಲೋಕಲ್ ಭಾಷೆ ಅದು.
ಅಲ್ಲ ಮೀಡಿಯಾ.
ನಮ್ಮ ಭಾಷೆಕ ಇಲ್ಲ, ನಮ್ಮ ಹೊಸಕೋಟೆನಾಗ್ಲಿ, ಇವತ್ತು ಬೆಂಗಳೂರಾಗಲಿ, ನಮ್ಮ ಆನೇಕಲ್ಲಾಗಲಿ, ನಮ್ಮ ಲೋಕಲ್ ಭಾಷೆ, ನಮ್ಮ ಮಾಲೂರು ಭಾಷೆ ಅದು. ಏನಂತಂದ್ರೆ ಇಲ್ಲಿ ತೆಲುಗು, ತಮಿಳು, ಕನ್ನಡ ನಮ್ಮ ಮೂರು ಮಾತಾಡ್ತೀವಿ. ಕೆಲವೊಬ್ರು ಕಮೆಂಟಲ್ಲಿ ಹಾಕ್ತಾರೆ, ಇವ್ರು ಆಂಧ್ರವರ, ಇವ್ರು ತಮಿಳ್ನಾಡು ಅವರ ಅಂತ. ಏನು ಹೇಳ್ತೀನಿ ಅಂತಂದ್ರೆ, ಹೊಸಕೋಟೆ ನೀವು ಕೋಲಾರ, ಆನೇಕಲ್ಗೆ ಬಂದರೆ ಗೊತ್ತಾಗುತ್ತೆ ಯಾರು ಯಾರು ಅಂತ. ನಮ್ಕ ಒಬ್ಬೊಬ್ರಕ 50 ಎಕರೆ 100 ಎಕರೆ ಜಮೀನು ಐತೆ. ನೀನು ಪ್ರಶ್ನೆ ಮಾಡೋರ್ಕ ನಿನ್ಗೊಂದು ಸೈಟ್ ಇರಲ್ಲ.
ಇರು ಇರು, ಒಂದ್ ನಿಮಿಷ ಇರಪ್ಪ.
ಅರ್ಥ ಮಾಡ್ಕೊ. ಅದಕ್ಕೆ ಏನು ಹೇಳ್ತೀನಿ ಅಂದ್ರೆ, ಇಲ್ಲಿ ನಾವು ಜಮೀನು ಇಕ್ಕೊಂಡು ಮಾತಾಡ್ತಾ ಇದ್ದೀರಿ ಅಂತ ಅಲ್ಲಿ ಹೇಳೋದು. ಇದು ನಮ್ಮ ಸ್ಥಳೀಯ ಭಾಷೆ. ಯಾಕಂತಂದ್ರೆ ನಮ್ಮ 30 ಕಿಲೋಮೀಟ್ರ್ ತಮಿಳ್ನಾಡು ಬಾರ್ಡ್ರು, 70 ಕಿಲೋಮೀಟ್ರ್ ಆಂಧ್ರ ಬಾರ್ಡ್ರು, ಎಲ್ಲ ಕಡೆಯಿಂದನೂ ಜನ ಬರ್ತಾರೆ. ಆ ಭಾಷೆ ಹಂಗೆ ಬಂದಿರೋದು ಬಿಟ್ಟರೆ ಇಲ್ಲಿ ಒಂದು ಭಾಷೆಯನ್ನು ಇಕ್ಕೊಂಡು ಮಾತಾಡೋದಲ್ಲ. ಕನ್ನಡ ಅಭಿಮಾನ ಅನ್ನೋದಿದ್ರೆ ಕನ್ನಡ ನಾಡಿಗೆ ಏನು ಕೊಟ್ಟಿದ್ದೀರಿ ಅನ್ನೋದು ಬೇಕು. ಇವತ್ತು ನಮ್ಮ ಹಳ್ಳಿಕಾರ್ ಬ್ರೀಡ್ ಕರ್ನಾಟಕದ್ದು, ಅದಕ್ಕೆ ಏನು ಮಾಡಿದ್ದೀರಾ ಅಂತ ನಾನು ಹೋರಾಡ್ತಾ ಇರೋದು. ಹೌದಾ? ತಮಿಳ್ನಾಡು ಓಡಾಡ್ತಾ ಇದ್ದೀನಾ, ಇಲ್ಲ ಆಂಧ್ರಕ್ಕೆ ಓಡಾಡ್ತಾ ಇದ್ದೀನ ನಾನು, ಇಲ್ಲ ಮಹಾರಾಷ್ಟ್ರಕ್ಕೆ ಓಡಾಡ್ತಾ ಇದ್ದೀನ?
ಇಲ್ಲ.
ಅರ್ಥ ಮಾಡ್ರಿ, ನಮ್ಮ ಕರ್ನಾಟಕದಾಗ ಒಂದು ಭಾಷೆ ನಿಕ್ಕೊಂಡು ಇಲ್ಲ ಒಂದು ಜಾತಿ ನಿಕ್ಕೊಂಡು ದಯವಿಟ್ಟು ಮಾತಾಡ್ಬೇಡ್ರಿ. ಯಾಕೆ ಹೇಳ್ತೀನಿ ಅಂತಂದ್ರೆ, ಸತ್ತಾಗ ಉಡ್ದಾರ ಕೂರ ಕಟ್ ಮಾಡಿ ಮುಚ್ಚೋದು ನಿಮ್ಮನ್ನ, ಉಡ್ದಾರ ಸಮೇತವಾಗಿ ಕಟ್ ಮಾಡಿ ಮುಚ್ಚೋದು. ಇಷ್ಟಿರ್ಬೇಕಾದ್ರೆ ಒಂದು ಹೋಟ್ಲಿಗೆ ಹೋಗ್ತೀರ, ಅನ್ನ ತಿಂತಕ್ಕಂಥದ್ದು ಯಾವ ಎಲ್ಲಿಂದ ಬೆಳೆದಿರೋದು, ಯಾವ ಜಾತಿ ಒಂದು ಬೆಳೆದಿರೋದು ಅಂತ ಕೇಳ್ತೀರ ನೀವು? ಮಾನ ಮರ್ಯಾದೆ ಬಿಟ್ಟು ಮಾತಾಡ್ತಕ್ಕಂಥ ಮಾನ್ಗೆಟ್ ನನ್ನ ಮಕ್ಳಿಗೆ ನಾನು ಹೇಳೋದು ಒಂದೇನೇನೆ, ಫಸ್ಟ್ ನಾವು ಹ್ಯೂಮನ್ ಬೀಯಿಂಗ್ಸ್, ಮನುಷ್ಯರು ಅಲ್ವಾ? ಆಮೇಲೆ ನಮ್ಮ ನಾಡಕ್ ನಾವೇನ್ ಮಾಡ್ತಾ ಇದ್ರಿ, ಕೆಲಸ ಮಾತಾಡ್ಬೇಕು, ಬಾಯಿ ಮಾತಲ್ಲ ಹೇಳೋದು. ಹೌದಾ? ಆ ಕಾರಣಕ್ಕ ನಾವೆಲ್ಲರೂ ಫಸ್ಟ್ ಕನ್ನಡಿಗರು ಅಂತ ಹೇಳ್ಕೊಳೋದು ಹೆಮ್ಮೆ ಇರಬೇಕು. ಕನ್ನಡ ಭಾಷೆಯನ್ನು ಪ್ರೀತಿಸ್ಬೇಕು. ಹೌದು, ನಮ್ಮ ಮನಸ್ಸಲ್ಲಿ ಯಾವತ್ತೂ ಅದು ಇದ್ದೇ ಇರ್ತದೆ. ಏನಣ್ಣ, ನಮ್ಮ ಸ್ಥಳೀಯ ಭಾಷೆ ಅಂತ ಬಂದಾಗ ಇವಾಗ ನಮ್ಮ ಲೋಕಲಲ್ಲಿ ನಮ್ಮ ಕೆಲಸ ಮಾಡೋರು ಇರ್ಬೋದು, ಇಲ್ಲ ನಮ್ಮ ಇವರು ಅವ್ರಕ ಬರಲ್ಲ ಅಚ್ಚ ಕನ್ನಡ. ನಾವು ಅವಾಗ ಅವ್ರ ಭಾಷೆಯಲ್ಲೇ ಮಾತಾಡಬೇಕು. ತಪ್ಪೇನಣ್ಣ? ಭಾಷೆ ಅನ್ನೋದು ಒಂದು ಒಬ್ಬರಿಂದ ಒಬ್ರಿಗೆ ಸಂಪರ್ಕ ಕೊಡ್ತಕ್ಕಂಥ ಒಂದು ಮೀಡಿಯಾ ಮಾಧ್ಯಮ ಅಂತ ತಿಳ್ಕೊಳ್ರಿ ಅದನ್ನ, ಕನೆಕ್ಟಿವಿಟಿ. ಏನಪ್ಪ?